ಸರ್ ಎಲ್ರಿಗೂ ಸಪ್ರೇಮ್ ಭೀಮ್ ನಮ್ಮ ಉದ್ದಾಯ ಕರ್ನಾಟಕ ರಾಜ್ಯ ಸರ್ಕಾರಿ ಹರಿ ಸರ್ಕಾರಿ ಪರಿಷತ್ ಜಾತಿ ಪರಿಷತ್ ಪಂಗಡ ನೌಕರ ಸಂಘದ ಚಿತಾಪುರ ತಾಲೂಕ ಘಟಕ ಉದ್ಘಾಟನೆ ಹಾಗೂ ಅಲ್ಲಿ ಸಂಘದ ಕಚೇರಿ ಉದ್ಘಾಟನೆ ಮತ್ತು ನೂತನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಆಗಸ್ಟ್ ಕೊನೆಯ ವಾರದಲ್ಲಿ ಮಾನ್ಯ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಸಮಯ ಕೊಟ್ಟಿರ್ತಾರೆ ಆ ಸಮಯದ ಪೂರ್ವಭಾವಿ ಸಿದ್ಧತಾ ಸಭೆಯನ್ನ ನಾಳೆ ದಿನಾಂಕ ಆ ಹನ್ನೆರಡು ಏಳು ಎರಡು ಸಾವಿರ ಇಪ್ಪತ್ತೈದು ಕನ್ನಡ ಭವನದಲ್ಲಿ ತಿಮ್ಮಾಪುರ ಸರ್ಕಲ್ ಹತ್ರ ಇರುವ ಕನ್ನಡ ಭವನದಲ್ಲಿ ಸಭೆ ಎಲ್ಲಾ ಜಿಲ್ಲಾ ಮತ್ತು ತಾಲೂಕು ಘಟಕದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಸದಸ್ಯರುಗಳಿಗೆ ಸಭೆ ಕರೆಯಲಾಗಿದೆ ಆ ಸಭೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತ್ತು ಸಂಘಕ್ಕೆ ಸದಸ್ಯ ಸದಸ್ಯತ್ವವನ್ನು ಪಡೆದುಕೊಳ್ಬೇಕಾಗಿ ವಿನಂತಿ ಮತ್ತು ಈ ಸಂಘದ ಸಂಘದ ಉದ್ದೇಶ ಸಂಘದ ಉದ್ದೇಶ ಅಂದ್ರೆ ಸಂಘದ ಉದ್ದೇಶ ಅಂದ್ರೆ ಸಂಘ ಇರುವುದು ನೌಕರರ ಹಿತರಕ್ಷಣೆ ಕಾಪಾಡ್ಲಿಕ್ಕ ಮತ್ತು ಅವ್ರ ಮೇಲೆ ಅನ್ಯಾಯ ಅತ್ಯಾಚಾರ ದೌರ್ಜನ್ಯ ದಬ್ಬಾಳಿಕೆಗಳು ಆದ್ರೆ ಆ ಸರ್ಕಾರಕ್ಕ ಮತ್ತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸುವಂತ ಕೆಲಸ ಹೀಗಾಗಿ ಸಂಘಕ್ಕೆಲ್ಲ ಪ್ರತಿಯೊಬ್ಬ ಎಂಪ್ಲಾಯಿ ಸರ್ಕಾರಿ ಅರೆ ಸರ್ಕಾರಿ ಎಲ್ಲ ನೌಕರ ಬಾಂಧವರು ಸದಸ್ಯತ್ವ ಆಗಬೇಕು ಯಾಕಂದ್ರೆ ಇಲ್ಲಿ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಎಸ್ ಸಿ ಎಸ್ ಟಿ ಅಂದ್ರೆ ನಮ್ಮ ಸಮಾಜದ ಸಮುದಾಯ ಜನಾಂಗದ ಮೇಲೆ ನಿರಂತರ ದಬ್ಬಾಳಿಕೆ ದೌರ್ಜನ್ಯಗಳು ನಿರಂತರ ನಡೀತಾ ಇದಾವೆ ಅದಕ್ಕೆ ನಮ್ಮ ರಕ್ಷಣೆಗಾಗಿ ನೌಕರ ಹಿತರಕ್ಷಣೆ ಕಾಪಾಡ್ಲಿಕ್ಕಾಗಿ ಈ ಸಂಘ ಹುಟ್ಟ್ಯದ ಈ ಸಂಘ ಹತ್ತೊಂಬತ್ ನೂರ ಎಂಬತ್ ನಾಕರಲ್ಲಿ ಹುಟ್ಟ್ಯದ ರಜಿಸ್ಟ್ರೇಷನ್ ಅಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಎಂಬತ್ ಒಂಬತ್ತರಲ್ಲಿ ಆಗ್ಯದ ಈ ಸಂಘ ಅಲ್ಲಿಂದ ಇಲ್ಲಿವರೆಗೂ ಸರ್ಕಾರ ಸರ್ಕಾರದ ಯಾವುದೇ ಕೆಲಸಗಳನ್ನ ಮತ್ತು ನಮ್ಮ ಸಮುದಾಯದ ಯಾವುದೇ ಕೆಲಸಗಳನ್ನ ಚಾಚು ತಪ್ಪದೆ ನಿರ್ವಹಣೆ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡುವಂತ ಕೆಲಸ ಮಾಡ್ತಾ ಬಂದಿದೆ ಸಂಘ ನನ್ನ ಹೆಸರು ಮಹೇಶ್ ಹುಬ್ಳಿ ಅಂತ ಸರ್ಕಾರಿ ಅರೆ ಸರ್ಕಾರಿ ಎಸ್ ಎಸ್ ಟಿ ನೌಕರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷ ಜೈವಿಂ ಈಗ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಅಂತ ಹೇಳಿ ಕರ್ನಾಟಕ ರಾಜ್ಯ ಸರ್ಕಾರಿ ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷನಾಗಿ ಎಲ್ಲ ಸದಸ್ಯರಲ್ಲಿ ಕೇಳಿಕೊಳ್ಳುವುದೇನೆಂದರೆ ನಾಳೆ ದಿನಾಂಕ ಹನ್ನೆರಡು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಸಂಘದ ಕಾರ್ಯಚಟುವಟಿಕೆ ಹಾಗೂ ಸಂಘವನ್ನು ಬಲಪಡಿಸುವುದಕ್ಕೋಸ್ಕರ ಪೂರ್ವಭಾವಿಯಾಗಿ ಒಂದು ತುರ್ತು ಸಭೆಯನ್ನು ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಕರೆಯಲಾಗಿದೆ ಆದುದರಿಂದ ಹಿಂದಿನ ಹಳೆಯ ಸದಸ್ಯರು ಮತ್ತು ನೂತನವಾಗಿ ಸದಸ್ಯರಾಗಿ ಬಯಸುವವರು ಎಲ್ಲರೂ ಇದಕ್ಕೆ ಸಹಕಾರ ನೀಡಿ ನಾಳಿನ ಸಭೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನೋಂದಣಿ ಶುಲ್ಕ ಪ್ರತಿಯೊಬ್ಬ ಸದಸ್ಯರಿಗೆ ನೂರು ರೂಪಾಯಿ ಇದೆ ವರ್ಷಕ್ಕೆ ದಯವಿಟ್ಟು ನೂರು ರೂಪಾಯಿಯನ್ನು ಕೊಟ್ಟು ರಸೀದನ್ನು ಪಡೆಯಲು ಎಲ್ಲಾ ಸದಸ್ಯರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ತಾಲೂಕದವರು ಇರಬೇಕು ಆ ಜಿಲ್ಲೆ ಮತ್ತು ರಾಜ್ಯದಿಂದ ನಮಗೆ ಸಲಹೆಯನ್ನು ಕೊಡೋದಕ್ಕಾಗಿ ಎಲ್ಲರೂ ಆಗಮಿಸಬೇಕಾಗಿ ಅವರಲ್ಲಿ ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನನ್ನ ಹೆಸರು ಅರುಣ್ ಕುಮಾರ್ ಎಸ್ ಅಂತ ಅಂತೇಳಿ తాల్ూక ఘటన చిత్తాపూర్ తాల్క ఘటన అధ్యక్షులు